ನಮಸ್ಕಾರ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಶ್ರೀ ಗಣೇಶನ ಕೃಪಾಶೀರ್ವಾದ ಸದಾಕಾಲ ಇರಲೆಂದು ಪ್ರಾರ್ಥಿಸುತ್ತೇನೆ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ವಾಯುಪುತ್ರ ಸೇನಾ ಮಂಡಳ ನವಿಗಲ್ಲಿ ಶಾಪೂರ್ ಬೆಳಗಾವಿ ಇಲ್ಲಿ ನಡೆದ ಘನಹೋಮ ಮಹಾಪ್ರಸಾದದ ಚಿತ್ರೀಕರಣ ಚಿತ್ರೀಕರಣ ನಿರೂಪಣೆ ಹಾಗೂ ವಿವರಣೆಯಲ್ಲಿ ಏನಾದರೂ ತಪ್ಪು ತಡೆಯಾದರೆ ಕ್ಷಮಿಸಬೇಕೆಂದು ವಿನಂತಿ ಕಾರ್ಯಕ್ರಮಕ್ಕೆ ಅನೇಕ ಸಂಘಟನೆಯ ಮುಖಂಡರು ರಾಜಕೀಯ ಮುಖಂಡರು ದುರೀನರು ನಗರ ಸೇವಕರು ಮಾಜಿ ನಗರ ಸೇವಕರು ಪೊಲೀಸ್ ಅಧಿಕಾರಿಗಳು ಭಾಗವಹಿಸಿ ಗಣೇಶನ ಕೃಪಾಶೀರ್ವಾದಕ್ಕೆ ಪಾತ್ರರಾದರು ಹಿರಿಯರು ಕಿರಿಯರು ಸಮಯಕ್ಕೆ ಸರಿಯಾಗಿ ಊಟ ಉಪಹಾರ ವಿಶ್ರಾಂತಿ ತೆಗೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ವಿನಂತಿ ಆರೋಗ್ಯವೇ ಭಾಗ್ಯ ಧನ್ಯವಾದಗಳು ಶುಭ ದಿನ ಸರ್ವರಿಗೆ ಒಳಿತಾಗಲಿ ಎಲ್ಲರಿಲ್ಲೂ ದೇವರನ್ನು ನೋಡೋಣ ಸರ್ವೇ ಜನ ಸುಖಿನೋ ಭವಂತ

अभ्यास करून झाल्यानंतर मोठ्या झाल्यानंतर या कार्यामध्ये आपण राहायचं आहे या आपण लक्षात ठेवलं पाहिजे या ठिकाणी बोलण्याची आयोजकांचे मनापासून आभार जोरदार तालियां चलनी चाहिए बोला गणपति बप्पा मोरिया गणेश मंडळ अध्यक्ष उपाध्यक्ष सामने काय आहे जरा आपण प्रार्थनाच आहे मी तर तुम्हाला हाको ई पार्काचा काय आहे ಹಿರಿಯ ಮುಖಂಡರಂತ ನೇತಾಜಿ ಯಾದವ್ರು ಪ್ರಮುಖವಾಗಿ ನಾವು ಈ ಭಾಗದ ಮತ್ತು ಅತ್ಯಂತ ಸೂಕ್ಷ್ಮ ಮತ್ತು ಅತಿಸೂಕ್ಷ್ಮವಾದಂತಹ ಈ ನೂರಲ್ಲಿ ಅತ್ಯಂತ ಈ ಗಣೇಶ ಮನೋ ಕಾರ್ಯಕ್ರಮಗಳನ್ನು ಆಯೋಜಿಸಿದ ಎಲ್ಲ ಪದಾಧಿಕಾರಿಗಳು ಹಾಗೂ ಈ ಭಾಗದ ಜನರಿಗೂ ಗಣೇಶ ಚತುರ್ಥಿಯ ಹಾಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಮೊದಲಿನಲ್ಲಿ ತಿಳಿಸಲೇ ಪ್ರಮುಖವಾಗಿ ಈ ಭಾಗದ ಎಲ್ಲ ಹಿರಿಯರು ಹಾಗೂ ನಾಗರಿಕರು ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಮತ್ತು ಮಹಾಪ್ರಸಾದವನ್ನು ಇವತ್ತಿನ ದಿವಸ ಎಲ್ಲರೂ ಹಾಕಿಕೊಂಡಿದ್ದಾರೆ ಎಲ್ಲರಿಗೂ ಅಭಿನಂದನೆಗಳು ಆ ದೇವರು ಗಣೇಶ ನಿಮ್ಮ ಕುಟುಂಬಕ್ಕೆ ಮತ್ತು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಆರೋಗ್ಯ ಮತ್ತು ಒಳ್ಳೆಯ ಶಿಕ್ಷಣ ಒಳ್ಳೆಯ ಐಶ್ವರ್ಯ ಎಲ್ಲ ಕೊಟ್ಟು ನಿಮ್ಮ ದಯಪಾಲಿಸಲಂದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಗಾಡ ಮಾಡ್ತಾನೆ ಸರ್ ಹಿಂದರ್ ಸರ್ ಅದಂತ ದಿನ ಬಂದು ಮಂಡಳ ಬೆಳ್ದಿನ ತಂದಿದೆ सर्वप्रथम मी मंडळाच्या नगर वतीनं नगरसेवक साहेबांचं हार्दिक अभिनंदन करतो त्याचबरोबर ज्या मंडळांनी आज आम्हाला मंडळाच्या कार्यकर्त्यांनी जे जनतेला के सहकार्य केलेले भोजनाचं खरोखर अत्यंत चांगल्या पद्धतीने केलं त्या पद्धतीने महिलांची संख्या पण फार उभी होती आज महिलांनी पण चांगल्या पद्धतीने काम केलेलं आहे असंच काम ह्याच्यापुढं व्हावं

त्यांचा सन्मान करतोय की आमच्या गणे त्याला हाल घेऊन येतात आणि त्या काय त्या शुभेच्छा एकमेकाला या ठिकाणी व्यक्त केल्या जातात आणि या विसर्जन दिवशी साहेबांनी या ठिकाणी देऊन त्या विनंतीला मानून उपस्थित राहावं ನಮಸ್ಕಾರ ಹಿರಿಯರ ಕಿರಿಯರ್ ಜಗತ್ತು ಯೂಟ್ಯೂಬ್ ಚಾನೆಲ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳ ವಿನಂತಿ ಮಾತಿನಲ್ಲಿ ನಿರೂಪಣೆ ಹಾಗೂ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ವಿನಂತಿ ಧನ್ಯವಾದಗಳು ಶುಭ ದಿನ ಸರ್ವರಿಗೆ ಒಳಿತಾಗಲಿ ಎಲ್ಲರಲ್ಲಿ ಇವರನ್ನು ನೋಡೋಣ